ಆತ್ಮೀಯ ಸ್ನೇಹಿತರೆ, Manasina Buttige ಸ್ವಾಗತ. ಪ್ರೀತಿಯ ಸ್ನೇಹಿತರೆ, ನಮ್ಮ ಆಲೋಚನೆಯಲ್ಲಿ ಒಳ್ಳೆಯದನ್ನೇ ಯೋಚಿಸುತ್ತಿದ್ದರೆ ಮಾಡುವ ಕೆಲಸಗಳು ಒಳ್ಳೆಯದಾಗಿಯೇ ಇರುತ್ತದೆ. ಪ್ರತಿಯೊಬ್ಬರಿಗೂ ತಲೆಯಲ್ಲಿ ಒಂದೊಂದು ರೀತಿ ಆಲೋಚನೆಗಳು. ಆಲೋಚನೆಗಳಲ್ಲಿ ಯಾವುದು ಕೆಟ್ಟದ್ದು, ಯಾವುದು ಒಳ್ಳೆಯದು ಎಂದು ಮೊದಲು ನಿರ್ಣಯಿಸಿಕೊಳ್ಳಬೇಕು. ಕೆಲವು ಆಲೋಚನೆಗಳು ಒಂದು ಸಮಯದಲ್ಲಿ ಉತ್ತಮ ಎನಿಸುವುದು, ಅದೇ ಆಲೋಚನೆಗಳು ಮತ್ತೊಂದು ಸಮಯಕ್ಕೆ ಕೆಟ್ಟದಾಗಿ ಕಾಣಿಸುವುದು. ಆಲೋಚನೆಗಳು ಎಂದಿಗೂ ಬದಲಾಗುವುದಿಲ್ಲ, ಆದರೆ ಸಂದರ್ಭಕ್ಕೆ ತಕ್ಕಂತೆ ಅವು ಕೆಟ್ಟದ್ದು ಅಥವಾ ಒಳ್ಳೆಯದು ಎನ್ನುವುದು ತೀರ್ಮಾನವಾಗುವುದು. ಉತ್ತಮ ಆಲೋಚನೆಗಳೂ ಸಹ ಅತ್ಯಂತ ವೇಗವಾಗಿ ಕೆಟ್ಟ ಆಲೋಚನೆಗಳಾಗಿಯೂ ಬದಲಾಗಬಲ್ಲದು. ಒಳ್ಳೆಯದಿರಲಿ ಕೆಟ್ಟದ್ದಿರಲಿ, ಅದು ಒಂದೇ ಕಡೆಯಲ್ಲಿ ಹುಟ್ಟುವುದು. ಒಳ್ಳೆಯ ಆಲೋಚನೆಗಳನ್ನು ಪೋಷಿಸಿ ಬೆಳೆಸಿದಲ್ಲಿ ಮುಂದೆ ಒಂದು ದಿನ ಅದರಿಂದ ಉತ್ತಮ ಫಲಗಳನ್ನು ನಿರೀಕ್ಷಿಸಬಹುದು. ಕೆಟ್ಟ ಆಲೋಚನೆಗಳ ದಾರಿ ಸುಲಭವಾಗಿರುತ್ತದೆ. ತ್ವರಿತವಾಗಿ ಸಂತೋಷ ಸಿಗಬಹುದು. ಅದನ್ನೇ ಮೈಗೂಡಿಸಿಕೊಂಡರೆ ಅದರ ಪ್ರತಿಫಲವನ್ನು ಅನುಭವಿಸಬೇಕಾಗುತ್ತದೆ. ನಿಮ್ಮ ಆಲೋಚನೆ ಎಷ್ಟು ಸಕಾರಾತ್ಮಕವಾಗಿದೆಯೋ ಅಷ್ಟು ನಿಮಗೆ ಉಪಯುಕ್ತ. ಮೌಲ್ಯಯುತ ಆಲೋಚನೆಗಳು ಎಂದಿಗೂ ನಿರಾಸೆಯನ್ನು ಉಂಟುಮಾಡದು. ಒಳ್ಳೆಯತನಕ್ಕೆ ಇಂದು ಬೆಲೆ ಎಲ್ಲಿದೆ ಎಂದು ಹುಡುಕಬೇಕಿದೆ. ತಮ್ಮಲ್ಲಿ ತಪ್ಪಿಟ್ಟುಕೊಂಡು ಇನ್ನೊಬ್ಬರ ಕಡೆ ಬೆರಳು ಮಾಡುವ ಪರಿಸ್ಥಿತಿಯಲ್ಲಿ ಇಂದಿನ ಮನಸ್ಥಿತಿ ಬೆಳೆದು ನಿಂತಿದೆ. ಎಳೆಯ ಮನಸ್ಸುಗಳಲ್ಲಿ ತಾಳ್ಮೆಯೇ ಇಲ್ಲದಂತಾಗಿದೆ. ಯಾವುದನ್ನು ಸೂಕ್ಷ್ಮವಾಗಿ ಆಲೋಚಿಸುವ ಪ್ರವೃತ್ತಿಯೂ ಇಲ್ಲದಾಗಿದೆ. ಎಲ್ಲವೂ ಕ್ಷಣದಲ್ಲಿ ಕೈಗೆ ಸಿಕ್ಕು ಬಿಡಬೇಕು.
ಮನೆಯಲ್ಲಿ ಉತ್ತಮ ಆಲೋಚನೆಯ ಬೇರನ್ನು ಪುಟ್ಟ ಪುಟ್ಟ ಮನಸ್ಸುಗಳಲ್ಲಿ ಬೆಳೆಸಬೇಕು. ಸುಲಭಕ್ಕೆ ಸಿಗುವ ಅಡ್ಡದಾರಿಯ ಪರಿಣಾಮವನ್ನು ತಿಳಿಸಿಕೊಡಬೇಕು. ಬದುಕಿನ ಮೌಲ್ಯವನ್ನು ಅವರಲ್ಲಿ ಬಿಂಬಿಸಬೇಕು. ಉತ್ತಮ ಸಮಾಜದ ನಿರ್ಮಾಣದಲ್ಲಿ ನಿಮ್ಮದೇ ಕೊಡುಗೆಯನ್ನು ನೀಡಬಹುದು. ಅವರಲ್ಲಿ ಧೈರ್ಯ, ಸ್ಥೈರ್ಯ, ಆತ್ಮವಿಶ್ವಾಸವನ್ನು ತುಂಬಿ ಬದುಕಿನಲ್ಲಿ ಯಾವುದಕ್ಕೂ ಅಂಜದೆ ಮುನ್ನಡೆಯಲು ಪ್ರೇರಣೆಯಾಗಬೇಕು. ಇಂದಿನ ಈ ಮಾತುಗಳು ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾಳಿನ ವಿಡಿಯೋದೊಂದಿಗೆ ನಿಮ್ಮ ಮನಸ್ಸಿನ ಭಾವನೆಯ ಜೊತೆ. ಧನ್ಯವಾದಗಳು.